ಸಾರ್ವಜನಿಕರೇ ಇಲ್ಲದೆ ಜನಸ್ಪಂದನ ಕಾರ್ಯಕ್ರಮ ನಡೆದಿದೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ತಾಲೂಕಾ ಆಡಳಿತದ ತಹಶೀಲ್ದಾರ್ ಸಭಾಭವನದಲ್ಲಿ ತಾಲೂಕಾ ಆಡಳಿತ, ತಾಲೂಕಾ ಪಂಚಾಯಿತಿ, ಪೊಲೀಸ್ ಇಲಾಖೆ, ನಗರಸಭೆ ಸಹಯೋಗದಲ್ಲಿ ಜನಸ್ಪಂದನ ಕಾರ್ಯಕ್ರಮ ಜರುಗಿತು. ಶಾಸಕ ಜಗದೀಶ್ ಗುಡಗುಂಟಿ ಅವರ ಅಧ್ಯಕ್ಷತೆಯಲ್ಲಿ ಜರುಗಿದ ಈ ಕಾರ್ಯಕ್ರಮವು ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ, ನಗರಸಭೆ ಪೌರಾಯುಕ್ತ ಜ್ಯೋತಿ ಗಿರೀಶ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಅಶೋಕ್ ಬಸನ್ನವರ್ ಅವರು ಕಾರ್ಯಕ್ರಮದ ವೇದಿಕೆಯನ್ನು ಹಂಚಿಕೊಂಡಿದ್ದರು. ಆದರೆ ಈ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರೇ ಇಲ್ಲದೆ ಬರೇ ವಿವಿಧ ಇಲಾಖೆಗಳ ಅಧಿಕಾರಿಗಳು ತುಂಬಿದ್ದು ಅಧಿಕಾರಿಗಳ ಸಭೆ ಜರುಗಿದೆ ಎನ್ನುವ ಸ್ಥಿತಿ ಉಂಟಾಯಿತು. ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಸೇರಿ ಜನರ ಸಮಸ್ಯೆಗಳನ್ನು ಸ್ಥಳದಲ್ಲಿಯೇ ಪರಿಹರಿಸಲು ಯತ್ನಿಸುವ ಉದ್ದೇಶದಿಂದ ಸರ್ಕಾರ ಜನಸ್ಪಂದನ ಕಾರ್ಯಕ್ರಮ ಆಯೋಜಿಸಿದೆ. ಆದರೆ ಅಧಿಕಾರಿಗಳು ಯಾವುದೇ ಸಾರ್ವಜನಿಕರಿಗೆ ಮಾಹಿತಿ ನೀಡದೆ ಇರುವುದು ದುರದೃಷ್ಟಕರ ಕಾರ್ಯಕ್ರಮ. ಹೀಗಾಗಿ ಕಾಟಾಚಾರಕ್ಕಾಗಿ ಕಾರ್ಯಕ್ರಮ ಮಾಡಲಾಗಿದೆ ಎನ್ನುವ ಆರೋಪ ಕೂಡ ಕೇಳಿಬಂತು. ಕಾರ್ಯಕ್ರಮದ ಮಾಹಿತಿಯನ್ನು ಜನರಿಗೆ ತಲುಪಿಸುವ ಕೆಲಸವಾಗಬೇಕು, ಜನರ ಕೆಲಸಗಳು ತ್ವರಿತಗತಿಯಲ್ಲಿ ಆಗಬೇಕು ಎನ್ನುವ ಕೂಗು ಕೇಳಿಬಂದವು. ಯಾವ ಯಾವ ಇಲಾಖೆಗಳಿಗೆ ಅರ್ಜಿ ಕಳುಹಿಸಲಾಗುತ್ತದೆಯೋ ಎನ್ನುವುದನ್ನು ಸಿಬ್ಬಂದಿಗಳು ಬುಕ್ಕಿನಲ್ಲಿ ಹೆಸರುಗಳನ್ನು ಬರೆಯಬೇಕು. ಆದರೆ ಸಭೆಯಲ್ಲಿ ಅರ್ಜಿಗಳೇ ಬರದ ಖಾಲಿ ಕುಳಿತ ಸಿಬ್ಬಂದಿಗಳು. ಅಧಿಕಾರಿಗಳು ತಮ್ಮ ಕಾರ್ಯನಿರ್ವಹಿಸುವಾಗ ಸಮರ್ಪಕವಾಗಿ ಯೋಚಿಸಿ ಬಡವರಿಗೆ ತೊಂದರೆ ಕೊಡದ ಆಗದಂತೆ ಕೆಲಸ ಮಾಡಬೇಕು ಎನ್ನುವುದೇ ಜನರ ಕೂಗು. ಇನ್ನಾದರೂ ಸಂಬಂಧಪಟ್ಟಂತ ಅಧಿಕಾರಿಗಳು ಮುಂಚಿತವಾಗಿ ಸಾರ್ವಜನಿಕರಿಗೆ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ನೀಡಿ ಕಾರ್ಯಕ್ರಮವನ್ನು ನಡೆಸಬೇಕು ಎನ್ನುವುದು ಜನರ ಒತ್ತಾಯವಾಗಿದೆ.
ಸಿದ್ದಪ್ಪ ಸಿದ್ದರಾಮ್ ಕಂಬಾಗಿ ಸರ. ನಮ್ಮೂರು ಕಾಜಿಬೀಳಗಿ ಸರ. ಮತ್ತು ನಮಗೆ ತಲಾಟಿ ಉತ್ತರ ಜಿತಿ ಕೊಡಂದ್ರೆ ಅವ್ರು ಸಹಿ ಮಾಡಲ್ಕಾಗಿ ಸರ, ನಾವು ತಹಸೀಲ್ದಾರ್ ಆಫೀಸ್ಗೆ ಹೋಗಿದ್ವಿ ಸರ. ಅಲ್ಲಿ ಹೋಗಂಟೆ ಜನಸ್ಪಂದನ ಕಾರ್ಯಕ್ರಮ ಇತ್ತು. ಸಾಹೇಬ್ರೆಲ್ಲ ಅದನ್ನು ಇದು ಮಾಡ್ಯಾರ ಸರ.
ಈಗ ನಿಮ್ಮ ಜನಸ್ಪಂದನ ಕಾರ್ಯಕ್ರಮ ಐತೆ ಅಂತ ಯಾರು ಹೇಳಿದ್ರು ಇಲ್ಲ?
ಏ ಇಲ್ಲ ಸರ್, ಯಾರು ಹೇಳಿ.
ನಿಮ್ಗೆ ಯಾರೂ ಹೇಳಿಲ್ಲ?
ಹಾಂ ಹಾಂ ನಾವು ತಹಸೀಲ್ದಾರಿಗೆ ಸರ್ ಭೇಟಿ ಆಗ್ಲಕ್ಕೆ ಬರ್ತಿದ್ವಿ.
ನಿಮಗೆ ಹ್ಞೂ ತಲಾಟೆ ಹೆಸರು ರೀ?
ತಲಾಟಿ ಹೆಸರು ಗೊತ್ತಿಲ್ಲ ಸರ್, ಅವರು ನಂಬರ್ ಐತಿ ಸರ್.
ನೀವು ಅತಿ ಶ್ರಮದಿಂದ ಮ್ಯಾಕ್ ಬಂದಿರ್ತೀರಿ. ಬಂದ್ರೆ ನನ್ನೊಂದು ಪಾತ್ರದಿಂದ ನಿಮ್ಮೆಲ್ಲ ಎಲ್ಲ ಜೀವನ ಕೆಟ್ಟ ಹೋಗೈತಿ. ಆ ಪಾಪ ನಮ್ಮ ಊರ್ ಗೊತ್ತಿಲ್ಲದೆ ಗೊತ್ತಿಲ್ಲ ಮಾಡಿದ್ರು ಕೂಡ ಕೆಟ್ಟ. ಅದಕ್ಕೆ ನಾನು ಪೂರ್ತಿ ಮನಗಂಡ ನಂತರ ಕೈ ಹಾಕಿಲ್ಲ. ಅದಕ್ಕೆ ಅಂತ ಹಸ್ತ ಕೊಡಬೇಡ್ರಿ. ನಿಮ್ಮ ಜೀವನ, ನಿಮ್ಮ ಏನು ಸರ್ಕಾರ ಕೆಲಸ ಮಾಡ್ಕೊಂಡು ಬಂದಿರಿ ಅದು.
ಏನು ಕಾರ್ಯಕ್ರಮ ರೀ ಇದು? ಅಶ್ಫಾಕ್ ಸರ್, ಏನು ಕಾರ್ಯಕ್ರಮ ರೀ? ಏನು ಇಲ್ಲ.
ಯಾವ್ದು ಸರ್? ಇದು ರೀ, ಇದು ಜನಸ್ಪಂದನ ಸರ್, ಜನಸ್ಪಂದನ ಕಾರ್ಯಕ್ರಮ.
ಹಾಂ.